ಬನಶಂಕರಿ ದೇವಿಯ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇಂದು ಹೊನವಾಡ ಗ್ರಾಮದಲ್ಲಿ ಹೊನವಾಡ ಕನ್ನಂಬಾಡಿ ರಸ್ತೆ, ಹೊನವಾಡ ಬಿಜ್ಜರಗಿ ರಸ್ತೆ ಮತ್ತು ಹೊನವಾಡ ಬಾಬಾನಗರ ರಸ್ತೆ, ಈ ಮೂರು ರಸ್ತೆಗಳನ್ನ ಸುಮಾರು 3 ಕೋಟಿ 20 ಲಕ್ಷದ ವೆಚ್ಚದಲ್ಲಿ ತಮ್ಮೆಲ್ಲರ ಜೊತೆಗೆ ಗ್ರಾಮಸ್ಥರ ಜೊತೆಗೆ ಕೂಡ್ಕೊಂಡು ಇವತ್ತೊಂದು ದಿವಸ ಭೂಮಿ ಪೂಜೆಯನ್ನು ಅತ್ಯಂತ ಸಂತೋಷದಿಂದ ಇವತ್ತು ದಿವಸ ಮಾಡಿದ್ದೀನಿ ಅಂತ ಹೇಳಕ್ಕೆ ಬಯಸ್ತೇನೆ. ಇವತ್ತು ಈಗಾಗಲೇ ಸೋಮನಾಥ್ ಸಾವ್ಕಾರ್ ಮಾತನಾಡಿದರೆ ನಾನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ. ಪ್ರಮುಖವಾಗಿ ಹೊನವಾಡ ಗ್ರಾಮ ನನ್ನ ನೆನಪದ ಎಲ್ಲನೂ ಕೂಡ ಹಿರಿಯರು ಈ ಗ್ರಾಮಕ್ಕೆ ಬಂದು ಚಾವಡಿಯಲ್ಲಿ ನಾವು ಕಾರ್ಯಕ್ರಮ ಭಾಗವಹಿಸಿದಾಗ ಹೊನವಾಡಕ್ಕೆ ಒಂದು ಇತಿಹಾಸ ಇದೆ ಅಂತ ಹೇಳಿದರು. ಹೊನ್ನ ಅಂದ್ರೆ ಬಂಗಾರ, ಬಂಗಾರದ ವಾಡ ಎಂದು ವಾಡೆ ಅಂದ್ರೆ ಬಂಗಾರ ಹೊನ್ನವಾಡ ಅಂತ ಹೇಳಿ, ಹೌದಾ ಇಲ್ವೋ? ಆದ್ರೆ ಇವತ್ತು ಆತ್ಮಸಾಕ್ಷಿಯಾಗಿ ನೀವು ಹೇಳ್ರಿ, ಇವತ್ತೇನು ಚುನಾವಣೆ ಇಲ್ಲ, ನಾ ಚುನಾವಣೆ 4 3.5 ವರ್ಷ ಮೇಲೆ ಅದಾವ. ಆತ್ಮಸಾಕ್ಷಿಯಾಗಿ ಹೇಳ್ರಿ, ಈ ಹೊನವಾಡ ಗ್ರಾಮಕ್ಕ ನಾನ್ ನೀರಾವರಿ ಸಚಿವನಿದ್ದಾಗ ತುಬ್ಚಿ ಬಬಲೇಶ್ವರ ಏತ್ ನೀರಾವರಿ ಸುಮಾರು 3,600 ಕೋಟಿ. ಇಲ್ಲಿ ಯಾವ ಕಾಲಕ್ಕೂ ನೀರು ಬರ್ತಿರ್ಲಿಲ್ಲ. ಇಲ್ಲಿ ತಿಕೋಟ, ಬಾಬಾನಗರ, ಬಿಜ್ಜರಗಿ, ಕನಮಡಿ ಎಲ್ಲಾನು ಕೂಡ ಈ ಆಲ್ಮಟ್ಟಿ ಮುಳವಾಡ ಯೋಜನೆ ಏನೈತಲ್ಲ ಅದು 640 ಮೀಟರ್ ಅದ. ಇದು 680, 70, 80 ಮೀಟರ್ ಬರ್ತದೆ. ಎಷ್ಟೈತೆ ಸೌಕರ್ಯದು? 83 ಅಂತ, 43 ಮೀಟರ್ ಅಂದ್ರ ಎಟ್ಟಾತ್ರಿ? ಎಟ್ಟ ಇರೋದು ನಾವು 150 ಫೂಟ್ ಜಾಸ್ತಿ ಐತಿ. ಇಲ್ಲಿ ನಿಮ್ಗೆ ನೀರು ಕೊಡ್ಬೇಕಂದ್ರ ತಾಯಿ ಬನಶಂಕರಿ ದೇವಿನೇ ಬರ್ಬೇಕಾಗಿತ್ತು, ಮನುಷ್ಯರಿಂದ ಆಗ್ತಿದ್ದಿಲ್ಲ. ಅದೇನೋ ಪುಣ್ಯ ಇವತ್ತೊಂದು ದಿವಸ. ಆ ನೀರಾವರಿ ಮಂತ್ರಿಯಾಗಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನು ಕನಸೇನಿತ್ತು, ಆ ಕನಸಿನ ಪ್ರಕಾರ ಇವತ್ತೊಂದು ದಿವಸ ಈ ಭೂಮಿಗೆ ಒಂದು ಬೊಗಸಿ ನೀರು ಕೊಡಂತ ಹೇಳ್ತಾರೆ. ಆ ಬೊಗಸಿ ನೀರನ್ನ ತಂದು ಕೊಡುವಂತ ಕೆಲಸ ಮಾಡಿ. ಹೊನವಾಡಕ್ಕೆ ಬೊಗಸಿ ನೀರಿಲ್ಲ, ಇಡೀ ತುಳಸಿ ಬಬಲೇಶ್ವರನಾಗ ಹೈಯೆಸ್ಟ್ ನೀರಾವರಿ ಆಗುದೇ ಹೊನವಾಡ ಗ್ರಾಮ. ಸುಮಾರು 14,000 ಎಕರೆ ಅಲ್ಲ, 17,000 ಎಕರೆ ಹೈಯೆಸ್ಟ್ ಹೊನವಾಡ ಗ್ರಾಮ. ಕೆರೆಗೆ ನೀರು ಕೊಟ್ವಿ.
ಈಗ ನಿಜವಾಗಿ ಹೊನವಾಡ ಏನದಲ್ಲ, ಹಿರಿಯರು ಹೇಳಿದ ಹೊನವಾಡ ಬಂಗಾರದ ಹೊನ್ನವಾಡ, ನಿಜವಾದ ಹೊನವಾಡ ಇವತ್ತು ಮತ್ತೆ ಆಗ್ಯದ. ತಂದು ಆಗೈತೆ ಇಲ್ಲೋ? ಎಷ್ಟು ಇರ್ತಿತ್ತಪ್ಪ ನಮ್ಮ ಭೂಮಿ ಬೆಲೆ ಮೊದಲ? ನೀರಾವರಿ ಆಗೋಕ್ಕಿಂತ ಮೊದಲು ಎಷ್ಟಿತ್ತಪ್ಪ? ಎಷ್ಟಿತ್ತು? 50,000, 1 ಲಕ್ಷ, 2 ಲಕ್ಷ, 3 ಲಕ್ಷ. ಈಗ ಎಷ್ಟಾಗೈತಪ್ಪ? 20 ಲಕ್ಷ. ಯಾಕಾಗೈತಪ್ಪ ಅದಕ್ಕೆ? ಆ ಬೊಗಸಿ ನೀರು ಬಂದಿದ್ದಾಗೈತಲ್ಲ ಅದು ಬಿಡ್ರಿ. ನಿಮ್ಮ ಆಸ್ತಿ 5 ಎಕರೆ ಇತ್ತಂದ್ರ ಅದು ಮೊದಲ 5 ಲಕ್ಷ, 2 10 ಲಕ್ಷ ಆಕೈತೆ ಅದು ಕಿಮ್ಮತ್ತು. 10 ಲಕ್ಷ ಇದ್ದಿದ್ದು 1 ಕೋಟಿ 2 ಕೋಟಿ ಆಗೈತೆ. ಅದ್ರ ಅರ್ಥ ಮಾರ್ಕೋಬೇಡ್ರಿ, ಮತ್ತೆ ಮಾರ್ಕೊಂಡ್ರೆ ಸಿಗುದಿಲ್ಲ. ಪ್ರತಿಯೊಬ್ಬರು 10,000 ರೂಪಾಯಿ ಬೆಳೀತಿದ್ದೀರಿ 1 ಎಕರೆಗೆ. ಈಗ ಪ್ರತಿಯೊಬ್ಬರು 1 ಲಕ್ಷ ರೂಪಾಯಿ ಬೆಳೆಯತ್ತಾರೆ 1 ಎಕರೆಗೆ. ಯಾರು ಹೆಣ್ಣು ಕೊಡ್ತಿದ್ದಲ್ಲ ಇವತ್ತು ರೈತರಿಗೆ. ಬಂದು BEd ನಮ್ಮಲ್ಲಿ ಪ್ಯೂನ್ ಪೋಸ್ಟ್ ತಗೋರಿ, ಅಟೆಂಡರ್ ಪೋಸ್ಟ್ ಕೊಡ್ರಿ, ಕ್ಲಾರ್ಕ್ ಪೋಸ್ಟ್ ಕೊಡ್ರಿ ಅಂತ ಕೇಳ್ತಿದ್ರಿ. ಈಗ ಸಮೃದ್ಧಿ ಆಗ್ಯದಲ್ಲ, ನಿಜವಾದಂತ ಹೊನವಾಡ ಆಗ್ಯದಲ್ಲ. ಮತ್ ಮಾಡಿದ ಮೇಲೆ ಒಂದು ದಿವಸ ಇವ್ರು ಹೇಳ್ತಾರೆ, ಇವತ್ತೊಂದು ಭಾಳ ಮಂದಿ ಅನೇಕ ಕಡೆ ಇಟ್ಟಾರ ಬಿಡ್ರಲ್ಲ ಕಡೆಲ್ಲ ನಿಮ್ಮಿದ್ರಾಗ ನಮ್ಮ ಫೋಟೋ ಇಟ್ಟವರು ಒಬ್ಬ ಜಗಲಿ ಮ್ಯಾಗ ನಮ್ಮ ಫೋಟೋ ಇಟ್ಟಾನ. ನಾ ನಿಮ್ ಫೋಟೋ ಇಡಂತ ಹೇಳಂಗಿಲ್ಲ, ನಾ ದೇವರು ಅಲ್ಲ. ಆದ್ರೆ ಮಾನವೀಯತೆನೂ ಬೇಕಲ್ಲ. ನೀರು ಕೊಟ್ಟವ್ರಿಗೆ ನಮ್ಗೆ ಇಷ್ಟು ನೀರು ಕೊಟ್ಟಾರಪ್ಪ, ನಮ್ಮ ಮಕ್ಕಳದು ಏನು ಗೊತ್ತಲ್ಲ ಇದೆಲ್ಲ, ಈ ಮಕ್ಕಳ ಭವಿಷ್ಯತ್ ನಿರ್ಮಾಣ ಮಾಡಿದೀವಿ ನಾವು. ಒಂದು ತಲೆ ತಲ ಸಾವಿರಾರು ವರ್ಷ ನಿಮ್ಮ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯತ್ ನಿರ್ಮಾಣ ಮಾಡಿದ್ವಿ. ಆ ಭವಿಷ್ಯತ್ ನಿರ್ಮಾಣ ಮಾಡಿ ಸ್ವಲ್ಪರೇ ಬೇಕಾ ಬೇಡ? ಆಯ್ತಪ್ಪ, ಇಲ್ಲಿ ಉತ್ತರ ಕೊಡ್ಲಿಕ್ಕೆ ಅಲ್ಲೇ ಉತ್ತರ ಕೊಡ್ಬೇಕಲ್ಲ ನೀವು. ದೇವ್ರಿಗೂ ಮೋಸ ಮಾಡ್ತೀರೇನ? ತಾಯಿ ಗಂಗೆ ತಂದು ಕೊಟ್ಟವು ನಿಮಗನ, ಕೃಷ್ಣನ್ ತಂದು ಕೊಟ್ಟವು. ಸ್ವಲ್ಪ ನೋವು ಆಕೈತೆ ನಮ್ಗೆ. ನೋವಿನಿಂದ ಮಾತನ್ನು ಹೇಳ್ತೇನೆ ನಾನು. ನಾ ಕರೆ ಕೇಳಿದ್ರೆ ಚುನಾವಣೆದಾಗ ನಾಮಿನೇಷನ್ ಕೊಟ್ಟು ಮತಕ್ಷೇತ್ರಕ್ಕೆ ಬರಬಾರ್ದು. ನಾ ನಿಮ್ ಗುಡಿ ಉಂಡಾರ್ಗೂ ಅಟ್ಟೆ ಮಾಡಿವು, ಎಲ್ಲಾನು ಮಾಡಿದೆವು. ಇಡೀ ರಾಜ್ಯದಾಗ ಯಾವ MLAನು ಮಾಡ್ಲಾದಷ್ಟು ಮಲ್ಸನ ಮಾಡಿದ್ವಿ. ಚಪ್ಪಾಳೆ ಹೊಡಿತೀರಿ. ಆದ್ರೆ ಎಲೆಕ್ಷನ್ ರಿಸಲ್ಟ್ ಬಂದಾಗ ನೋಡಿ, ನೀವೇ ಆತ್ಮಸಾಕ್ಷಿ ಮಾಡ್ಕೋರಿ. ನಾ ಏನ್ ಹೇಳೋದಿಲ್ಲ ನಿಮ್ಗೆ, ಬೇಕತ್ತೆ ನಾನು. ಆತ್ಮಸಾಕ್ಷಿ ಮಾಡ್ಕೋರಿ. ಆ ತಾಯಿ ಬನಶಂಕರಿ ದೇವಿ ಮುಂದೆ ಹೋಗಿ ನಿಂದ್ರಿ, ಇದು ನಾವು ಮಾಡೋದು ಸರಿಯಾದ ಹೆಂಗ? ನಿಮ್ಮ ಮಕ್ಕಳ ಮೊಮ್ಮಕ್ಕಳ ನೀವು ಕಷ್ಟದಾಗ ಹೋಗಿರಿ ಹಿರಿಯರೆಲ್ಲರೂ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸುಖವಾಗಿರ್ಲಿ ಅಂತ ಹೇಳ್ಕೊಂಡು ಕೆಲಸ ಮಾಡಿದ್ವಿ. 3,600 ಕೋಟಿ ರೂಪಾಯಿ ಸಣ್ಣ ದುಡ್ಡು ಅಲ್ಲದು. 6.8 TMC ನೀರು ಏನು ಅಲ್ಲಿ ಮಹದಾಯಿದಾಗ ಮಸ್ಲಿ ಮಾಸ್ತರ್ ಎಲ್ಲದೀನಿ ಮಾಸ್ತರ ಲೆಕ್ಕಾಕು, ಅಲ್ಲೇನ ಇದು ಐತಲ್ಲ ಮಹದಾಯಿದು ಹೋರಾಟ, ಧಾರವಾಡ, ಗಿರ್ವಾಡ, ನರಗುಂದ ಜಗ ನಡೆದಲ್ಲ, 5 ಜಿಲ್ಲೆಗಳು ಕೂಡಿ 7.5 TMC ಕೇಳ್ತಿದ್ರು ಅವ್ರು. ಎಷ್ಟು? 5 ಜಿಲ್ಲೆ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಕುಡಿ ನೀರು 2 ಜಿಲ್ಲೆದು ನಗರದ್ದು ಕೂಡಿ 7.5 TMC ಕೇಳ್ತಿದ್ರು. ಅವ್ರು ಸಿಕ್ಕಿದ್ದೆಷ್ಟು? 3.8 TMC ನೀರು. 5 ಜಿಲ್ಲೆಗಳು ಕೂಡಿ 3.8 TMC ನೀರು. ತಿಕೋಟ ತಾಲೂಕ ಮತ್ತು ಸಾವಳಗಿ ತಾಲೂಕು 2 ತಾಲೂಕ ಕೂಡಿ ನಿಮಗೆ ಸಿಕ್ಕಿದ್ದು 6.8 TMC ನೀರು. ಗೊತ್ತಾ ನೀವು? ಒಂದೊಂದು ಮೋಟರ್ ನೋಡಿರಿ ನೀವೆಲ್ಲ. ಗದಗಿನ ಅಪ್ಪಗಳು ದೊಡ್ಡ ಸೊಪ್ಪುಗಳಿದಾಗ ಹೋಗಿದ್ರು, ನಾ ಎಲ್ಲ ಬರೋಕ್ಕಾಗಲಿಲ್ಲ. ಪೈಪ ನರೇಂದ್ರ ಮೋದಿಯವರು 2014 ಇಲೆಕ್ಷನ್ದಾಗ ನೋಡ್ತಿದ್ ನಾ. ಅದೇ ಪ್ರಧಾನಮಂತ್ರಿಗೆ ಇದು ಆಗಿದ್ರು, ಗುಜರಾತ್ ಮುಖ್ಯಮಂತ್ರಿ ಆಗಿದ್ರು. ಅವ್ರ ಗುಜರಾತ್ ಮುಖ್ಯಮಂತ್ರಿ ಆದಾಗ ಎಂಥ ನೀರಾವರಿ ಮಾಡಿನಂತ ಪೈಪ್ ತೋರಿಸಿದ್ರು ಅವ್ರು. ಒಂದು ಪೈಪ್ನಾಗ ನರೇಂದ್ರ ಮೋದಿ ಅವ್ರು ಇರ್ತಾರೆ ಹಿಂಗೆ ಕೈ ಮಾಡಿ, ಅಂದ್ರ 6-6.5 ಫೂಟ್ ಅದ ಅಂತ ಹೇಳಿ ತೋರ್ಸ್ಯಾನ. ನಮ್ಮ ತುಬ್ಚಿ ಬಬಲೇಶ್ವರದ ಎಟ್ಟೈತಪ್ಪ? 13 ಫೂಟ್. ಒಬ್ಬರು ನರೇಂದ್ರ ಮೋದಿ ಅವ್ರ ಮ್ಯಾಗ ಇನ್ನೊಬ್ರು ನರೇಂದ್ರ ಮೋದಿ ಯಾಡ್ಡ ಅದೆಲ್ಲ ಅಟ್ಟಕ್ಕೆ ನಿಲ್ಲಿಲ್ಲ, ಮಗ್ಗಲ್కి ಇನ್ನೊಂದು 6.5 ಫೂಟ್ ಅದ. 3 ನರೇಂದ್ರ ಮೋದಿ ಅವರಷ್ಟು ಪೈಪ್ ನಾವು ಮಾಡೀವು. ಹಿಡಿಯಾಗಿಲ್ಲ ಲೆಕ್ಕಕ್ಕೆ. ಒಂದೊಂದು ಮೋಟರ್ 16,500 HP motor.